Hi friends, welcome back to our YouTube channel. ಇವತ್ತಿನ ವಿಷಯ ಏನಪ್ಪ ಅಂದರೆ, ಯಾರ್ಯಾರೆಲ್ಲ ಫೈವ್ ಫಾರ್ಟಿ ಫೈವ್ ಎಕ್ಸಾಮ್ ಬರೆದಿದ್ರಿ, ಸೊ ನೀವು ನಿಮ್ಮ ಫಸ್ಟ್ ಪೇಪರ್ನ ನೀವು ಆರ್ ಟಿ ಐಲಿ ಅಪ್ಲಿಕೇಶನ್ ಹಾಕ್ಬಿಟ್ಟು ತರಿಸ್ಕೋಬೋದು. ಸೊ ಅದು ನಿಮ್ಮ ನೆಕ್ಸ್ಟ್ ಎಕ್ಸಾಮ್ಗೆ ಹೆಲ್ಪ್ ಆಗುತ್ತೆ. ನೀವು ಎಲ್ಲಿ ಮಿಸ್ಟೇಕ್ ಮಾಡಿದ್ದೀರಿ ಅಂತ ನೋಡ್ಕೋಬೋದು. ಸೊ ಅದಕ್ಕೆ ಆರ್ ಟಿ ಐಲಿ ಯಾವ ರೀತಿ ಅಪ್ಲೈ ಅಪ್ಲೈ ಮಾಡಬೇಕು ಮತ್ತು ಯಾವ ಥರ ರಿಪ್ಲೈ ಬರುತ್ತೆ ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಇನ್ನು ಯಾರ್ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಫೈವ್ ಫಾರ್ಟಿ ಫೈವ್ ಬರ್ದಿರೋ ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋನ ಶೇರ್ ಮಾಡಿ. ಸೊ ನೋಡ್ತಾ ಇರ್ಬೋದು, ನಾನು ಆರ್ ಟಿ ಐಲಿ ಒನ್ ಮಂತ್ ಯಾವುದು ಎರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂದರೆ ಏಪ್ರಿಲ್ ಎರಡನೇ ತಾರೀಕು ಅಪ್ಲೈ ಮಾಡಿದ್ದೆ. ಸೊ ಅದಕ್ಕೆ ಫಸ್ಟ್ ರಿಪ್ಲೈ ಈ ಥರ ಬಂದಿದೆ ನೋಡಿ. Five forty five P S I ಮರು ಪರೀಕ್ಷೆಯ ಪ್ರಥಮ ಪತ್ರಿಕೆ ಉತ್ತರ ಪ್ರತಿ ನೀಡುವ ಬಗ್ಗೆ ಅಂತ ನಾನು ಕೋರಿದ್ದು. ಅದಕ್ಕೆ ರಿಪ್ಲೈ ಬಂದಿರೋದು, ತಾವು ಕೋರಿರುವ ಮಾಹಿತಿ ಪ್ರಸ್ತುತ ನೇಮಕಾತಿ ಪ್ರಗತಿಯಲ್ಲಿದ್ದು ಈ ಹಂತದಲ್ಲಿ ಮಾಹಿತಿ ಒದಗಿಸಲು ಅವಕಾಶ ಇರುವುದಿಲ್ಲ ಅಂತ ಕೊಟ್ಟಿದ್ದಾರೆ. ಮತ್ತು ಈ ಕುರಿತು ನೀವು ಮೇಲ್ಮನವಿ ಸಲ್ಲಿಸಿದರೆ ಸಲ್ಲಿಸ್ಬೋದು ಅಂತ ಕೊಟ್ಟಿದ್ದರು. ಸೊ ನಾನು ಅದಕ್ಕೆ ಅಪೀಲ್ ಕಳಿಸಿದ್ದೆ. ನೋಡ್ತಾ ಇರ್ಬೋದು, ಇದು ಜೆರಾಕ್ಸ್ ಕಾಪಿ. ಸೊ ನಾನು ಈ ಥರ ಬರೆದ್ಬಿಟ್ಟು ಅದು ಅವ್ರಿಗೆ ಅಪೀಲ್ ಕಳಿಸಿದ್ದೆ. ಸೊ ಏನಂತಂದರೆ, five forty five P S I already ಮಾ ಫೈನಲ್ ಮಾರ್ಕ್ಸ್ ಲಿಸ್ಟ್ ಬಿಟ್ಟಿದ್ದು, ನಮ್ಗೆ ಅಟ್ಲೀಸ್ಟು ಯಾವ್ಯಾವ ಕ್ವಶನಿಂದ ಯಾವ್ಯಾವ ಎಷ್ಟು ಎಷ್ಟೆಷ್ಟು ಮಾರ್ಕ್ಸ್ ಬಂದಿದೆ ಅಂತ ಆದರೂ ತಿಳಿಸ್ಕೊಡಿ ಅಂತ ನಾನು ಅಪೀಲ್ ಹಾಕಿದ್ದೆ. ಸೊ ಅದಕ್ಕೆ ಮತ್ತೆ ಇನ್ನೊಂದು ರಿಪ್ಲೈ ಬಂತು ಕೆ ಇ ಎಯಿಂದ. ಸೊ ನೋಡ್ತಾ ಇರ್ಬೋದು, ಮಾಹಿತಿ ಹಕ್ಕು ಅಧಿನಿಯಮದ ಅಡಿಯಲ್ಲಿ ಮೇಲ್ಮನವಿ ಪ್ರಾಧಿಕಾರಕ್ಕೆ ಅರ್ಜಿಯನ್ನು ಹದಿನೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಪ್ರತ್ಯೇಕವಾಗಿ ಅರ್ಜಿಯನ್ನು ಸಲ್ಲಿಸಿದ್ದು, ಮನವಿಯನ್ನು ಪರಿಶೀಲಿಸಲು ಈ ಕೆಳಕಂಡ ದಿನಾಂಕದಂದು ತಾವು ತಮ್ಮ ಮನವಿಗೆ ಪೂರಕವಾದ ದಾಖಲೆಯೊಂದಿಗೆ ಕಾರ್ಯನಿರ್ವಾಹಕ ನಿರ್ದೇಶಕರು, ಅಪೀಲು ಪ್ರಾಧಿಕಾರ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಇವರ ಮುಂದೆ ಖುದ್ದಾಗಿ ಹಾಜರಾಗಲು ತಿಳಿಸಿದೆ. ಅಂದರೆ ಪೂರಕ ದಾಖಲೆಗಳಂದರೆ ನಮ್ಮ ಹಾಲ್ ಟಿಕೆಟು ಮತ್ತು ಆಧಾರ್ ಕಾರ್ಡು ಮತ್ತು ನಮ್ಮದು ಏನಾದರೂ ಒಂದು I D proof ತೊಗೊಂಡು ಇಪ್ಪತ್ತು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬೆಳಗ್ಗೆ ಹನ್ನೊಂದಕ್ಕೆ ಕರ್ನಾಟಕ ಪರೀಕ್ಷಾ ಪಾರ ಪರೀಕ್ಷಾ ಪ್ರಾಧಿಕಾರಕ್ಕೆ ಹಾಜರಾಗಲು ತಿಳಿಸಿದೆ. ಸೊ I hope, ನನಗನ್ಸುತ್ತೆ ಅವರು ಕ್ಯಾಂಡಿಡೇಟ್ ನಾವೇನೋ ಇಲ್ವೋ ಅಂತ ಚೆಕ್ ಮಾಡ್ಕೊಳ್ಳೋದಕ್ಕೆ ಕರೆದಿದ್ದಾರೆ ಅಂತ, ಇಲ್ಲ ಅಲ್ಲೇ ಡೈರೆಕ್ಟಾಗಿ ತೋರಿಸ್ಬೋದು ನಮ್ಮ ಫಸ್ಟ್ Paper ಅಂದ್ಕೊಂಡಿದ್ದೀನಿ. ಸೊ ಇದಕ್ಕೆ ನಾನು ಯಾವ ರೀತಿ ಅಪ್ಲೈ ಮಾಡಿದೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಸೊ ಫಸ್ಟು ನಾನು ಅಪ್ಲೈ ಮಾಡಿದ್ದು, ಫಸ್ಟು ಒಂದು ಈ ಫಾರ್ಮ್ ಇದೆ ನೋಡಿ, ಈ ಫಾರ್ಮ್ನ ನಾನು ತೊಗೊಂಡು ಫಿಲ್ ಮಾಡಿದೆ. ಸೊ ಅರ್ಜಿದಾರರ ಹೆಸರು ಮತ್ತು ನಮ್ಮ ಅಡ್ರೆಸ್ಸು, ಕೋರಿದ ದಾಖಲೆಯ ಮಾದರಿ ವಿವರ, ಅಂದರೆ ಇಲ್ಲಿ five forty five P S P S I ಉತ್ ಫಸ್ಟ್ ಪ್ರಥಮ ಪತ್ರಿಕೆಯ ಉತ್ತರ ಪ್ರತಿಯನ್ನು ನೀಡುವ ಬಗ್ಗೆ ಅಂತ, ಯಾವ ವರ್ಷಕ್ಕೆ ಸಂಬಂಧಿಸಿದೆ ಅಂತ, ಮತ್ತು ಯಾವ ಪ್ರಾಧಿಕಾರಕ್ಕೆ ಕೋರಿದ್ದೀರಂತ, ಸ್ಥಳ ಮತ್ತು ಡೇಟು ಮತ್ತು ಸೈನು, ಇಷ್ಟು ಫಿಲ್ ಮಾಡಿಬಿಟ್ಟು ನೀವು ಪೋಸ್ಟಲ್ಲಿ ಹತ್ರ ನೀವು ನಿಮ್ಮ ನಿಯರ್ ಬೈ ಪೋಸ್ಟ್ ಆಫೀಸ್ಗೆ ಹೋಗ್ಬಿಟ್ಟು ಅಲ್ಲಿ ಟೆನ್ ರುಪೀಸ್ ಪೋಸ್ಟಲ್ ಆರ್ಡರ್ ಅಂತ ಕೇಳಿದ್ರೆ ಕೊಡ್ತಾರೆ. ಸೊ ಅದನ್ನು ತಗೊಂಡು ನೀವು ರಿಜಿಸ್ಟರ್ ಪೋಸ್ಟ್ನ ಕೆ ಇ ಕೆ ಇಗೆ ಪೋಸ್ಟ್ ಮಾಡಬೇಕಾಗುತ್ತೆ. ಸೊ ಪೋಸ್ಟ್ ಮಾಡಿದ್ರೆ ನಿಮ್ಮ ಕೊಟ್ಟಿರೋ ಅಡ್ರೆಸ್ಗೆ ರಿಪ್ಲೈ ಬರುತ್ತೆ, ಫಸ್ಟ್ ರಿಪ್ಲೈ.
ಅದು ನೀವು ಇವಾಗ final P S I final result ಬಂದಮೇಲೆ ಅಪ್ಲೈ ಮಾಡಿದ್ರೆ ಒಂದೇ ಸಲ ಬರುತ್ತೆ. ಸೊ ಇದನ್ನು ರಿಸಲ್ಟ್ ಬಂದಿರಲಿಲ್ವಲ್ಲ, ನನಗೂ ಗೊತ್ತಿರಲಿಲ್ಲ, ನಾನು ಇದೇ ಫಸ್ಟ್ ಟೈಮ್ ಅಪ್ಲೈ ಮಾಡಿದ್ದು. ಸೊ ಅದಕ್ಕೋಸ್ಕರ ಆ ಥರ ರಿಪ್ಲೈ ಬಂತು. ಅದಕ್ಕೆ ಇದು ಅದಕ್ಕೆ ನನಗೆ ಫಸ್ಟ್ ರಿಪ್ಲೈ ಇದು ಬಂದಿತ್ತು. ಫಸ್ಟ್ ರಿಪ್ಲೈ ಇದು ಬಂದಿದ್ದಕ್ಕೆ ನಾನು ಅಪೀಲ್ ಹಾಕಿದೆ. ಅಪೀಲ್ ಹಾಕಿದ್ದಕ್ಕೆ ಈ ರಿಪ್ಲೈ ಬಂದಿದೆ. ಸೊ ಇಪ್ಪತ್ತನೇ ತಾರೀಕು ಹೋಗ್ಬೇಕಂತೆ. ಸೊ ನೋಡೋಣ, ಇಪ್ಪತ್ತನೇ ತಾರೀಕು ಹೋಗ್ತೀನಿ, ಏನು ಹೇಳ್ತಾರೋ ಕೇಳ್ಬಿಟ್ಟು ಖಂಡಿತ ನಾನು ವೀಡಿಯೋ ಮಾಡ್ತೀನಿ. ಇಲ್ಲ ಫಸ್ಟ್ Paper ಬಂದರೂ ಕೂಡ ನಾನು ಯೂಟ್ಯೂಬ್ ಚಾನಲಲ್ಲಿ ನಾನು ಹೇಳ್ತೀನಿ. ನನಗೆ actually first paper thirty six ಬಂದಿದೆ. ಸೊ ಯಾವ ಥರ ಸ್ಕೋರ್ ಮಾಡಿದೆ ಮತ್ತು ಎಲ್ಲಿ ಇನ್ನೂ ಇನ್ನೊಂದು ಸ್ವಲ್ಪ ಎಲ್ಲಿ ಎಲ್ಲಿ ಮಿಸ್ಟೇಕ್ ಆಗಿದೆ ಅಂತ ನಾನು ತಿಳಿಸ್ಕೊಡ್ತೀನಿ. ಸೊ ಯಾರ್ಯಾರೆಲ್ಲ ಫೋರ್ not to ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಿದ್ದೀರಾ, ಫಸ್ಟ್ Paperಗೆ ಪ್ರಿಫರೆನ್ಸ್ ಕೊಡಿ. ಯಾಕೆಂದರೆ ಲಿಸ್ಟು ಲಿಸ್ಟಲ್ಲಿ ನಿಮ್ಮ ಹೆಸರು ಡಿಸೈಡ್ ಆಗಬೇಕಂದ್ರೆ ನೀವು ಫಸ್ಟ್ Paperಲ್ಲಿ ಚೆನ್ನಾಗಿ ಸ್ಕೋರ್ ಮಾಡಲೇಬೇಕು. ಸೊ ಅದಕ್ಕೋಸ್ಕರ ಮತ್ತು ನೀವು ಯಾರಾದರೂ ಫೈವ್ ಫಾರ್ಟಿ ಫೈವ್ ಎಕ್ಸಾಮ್ ಬರೆದಿದ್ರೆ ಅಪ್ಲೈ ಮಾಡ್ಬೋದು ಆರ್ ಟಿ ಐಲಿ, ಖಂಡಿತ ರಿಪ್ಲೈ ಮಾಡ್ತಾರೆ. ಸೊ ನೋಡ್ತಾ ಇರ್ಬೋದು, ರಿಪ್ಲೈ ಬಂದಿದೆ ನನಗೆ ಕೆ ಇಂದ ಎರಡು ರಿಪ್ಲೈ ಬಂದಿದೆ. ಮತ್ತು ಇಪ್ಪತ್ತನೇ ತಾರೀಕು ಹೋಗ್ತಾ ಇದ್ದೀನಿ, ನೋಡೋಣ ಏನು ಹೇಳ್ತಾರೋ, ಕೊಡ್ತಾರಾ ಅಥವಾ ಅಲ್ಲೇ ತೋರಿಸ್ತಾರಾ, ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ. ಸೊ ನೋಡಿಬಿಟ್ಟು ಖಂಡಿತ ನಾನು ಅಪ್ಡೇಟ್ನ ಕೊಡ್ತೀನಿ ನಿಮಗೆ. ಸೊ ಅದಕ್ಕೋಸ್ಕರ ನಮ್ಮ ಚಾನಲ್ನ ಫಾಲೋ ಮಾಡ್ತಾ ಇರಿ, ಒಳ್ಳೊಳ್ಳೆ ಇನ್ಫಾರ್ಮೇಷನ್ ಕೊಡ್ತೀನಿ ಕಾಂಪಿಟೇಟಿವ್ ಎಕ್ಸಾಮ್ಸ್ ಬಗ್ಗೆನೇ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಮತ್ತು ಆರ್ ಟಿ I ಬಗ್ಗೆ ಇನ್ನೂ ಏನಾದರೂ ನಿಮಗೆ ಡೌಟ್ ಇದ್ದರೆ ಖಂಡಿತ ಕಮೆಂಟ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ.